ಪ್ರತಿದಿನ ನಾವು ಅಪಘಾತಗಳನ್ನ ನೋಡ್ತಾ ಇದ್ದೀವಿ.
ಈ ತರನಾಗಿ ಟ್ರಾಫಿಕ್ ಆಗ್ತಾ ಇದೆ.
ಮುಧೋಳದಲ್ಲಿ ಅವೈಜ್ಞಾನಿಕ ಡಿವೈಡರ್. ರನ್ ಸರ್ಕಲ್ ಟು ಕಾತರಕ್ಕಿ ರಸ್ತೆಯ ಇದೆಂಥ ಸ್ಥಿತಿ! ಈ ರಸ್ತೆಯನ್ನೊಮ್ಮೆ ಸರಿಯಾಗಿ ನೋಡಿ. ಇದು ರನ್ನ ಸರ್ಕಲ್ ಬಳಿ ಇರುವ ರಸ್ತೆ. ಇಲ್ಲಿ 4 ರಸ್ತೆಗಳು ಸೇರುತ್ತವೆ. ಕೇವಲ ಇದಷ್ಟೇ ಅಲ್ಲ, Rann circle to Ballur RC ತನಕ ಡಿವೈಡರ್ ಮಾಡಲಾಗಿದೆ. ಆದ್ರೆ ಈ ಡಿವೈಡರ್ಗಳಿಂದ ಸಾಕಷ್ಟು ಅಪಘಾತಗಳು ನಡೆದಿವೆ. ಹೀಗಿದ್ರೂ ಯಾವುದೇ ಅಧಿಕಾರಿಗಳು ಈ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. Rann circle to Ballur RC ತನಕ ನೀವು ಯಾವುದೇ ಸ್ಥಳೀಯರನ್ನ ಕೇಳಿ ನೋಡಿ, ವಾರದಲ್ಲಿ 2-3 ಅಪಘಾತ ಈ ರಸ್ತೆಯಲ್ಲಿ ಫಿಕ್ಸ್ ಅಂತಾನೆ ಹೇಳ್ತಾರೆ.
ಮುಧೋಳ್ ನಗರದಲ್ಲಿ ಬಹುದಿನದ ಕನಸಾಗಿರುವ ಡಬಲ್ ರೋಡ್ ಈಗ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದೆ. ಯಾಕಂದ್ರೆ ಮುಧೋಳ್ ನಗರದಲ್ಲಿ ವಾಹನಗಳ ಹೆಚ್ಚಳವಾಗುತ್ತಿದ್ದಂತೆ ಡಬಲ್ ರೋಡ್ ಮಾಡಬೇಕು ಅಂತ ವಾಹನ ಸವಾರರ ಬೇಡಿಕೆ ಆಗಿತ್ತು. ಅದೇ ತರನಾಗಿ ಡಬಲ್ ರೋಡ್ ಕೂಡ ಈಗ ಆಗಿದೆ. ಆ ಡಬಲ್ ರೋಡ್ ಕೂಡ ಈಗ ವಾಹನ ಸವಾರರಿಗೆ ಒಂದು ತಲೆನೋವಾಗಿ ಪರಿಣಮಿಸಿದೆ. ಯಾಕಂದ್ರೆ ನಡು ಮಧ್ಯದಲ್ಲಿ ಡಿವೈಡರ್ ಹಾಕಿರುವುದು ಕಳಪೆ ಡಿವೈಡರ್ ಅಂತಾನೆ ಹೇಳ್ಬೋದಾಗಿದೆ.
ಬೈಕ್ ಸವಾರರಿಗೆ ಕಾಣಲ್ಲ ಡಿವೈಡರ್. ರಸ್ತೆ ಕ್ರಾಸ್ ಮಾಡೋರಿಗೆ ತಪ್ಪಿದ್ದಲ್ಲ ಅಪಾಯ. ಡಿವೈಡರ್ ಏನೋ ಇದೆ, ಆದ್ರೆ ಈ ಡಿವೈಡರ್ ಪಕ್ಕದಲ್ಲಿ ಬರುವ ವಾಹನಗಳಿಗೆ, ಯೂ ಟರ್ನ್ ತೆಗೆದುಕೊಳ್ಳುವ ವಾಹನಗಳಿಗೆ ಇನ್ನೊಂದು ಕಡೆಯಿಂದ ವಾಹನಗಳು ಬರುವುದು ಕಾಣಿಸುವುದಿಲ್ಲ.
ನಾವು ನೋಡ್ತಾ ಇರ್ಬೋದು, ಈಗ ನಾವು ಈಗೊಂದು ರನ್ ಸರ್ಕಲ್ ಸ್ವಲ್ಪ ದೂರದಲ್ಲಿ ಇರುವಂತ ಒಂದು ಚಂದನ್ ಸಿಂಗ್ ಕಾಲನಿ ಹತ್ರ ಇದ್ದೀವಿ. ಈ ಕಡೆ ಚಂದನ್ ಸಿಂಗ್ ಕಾಲನಿ ಹತ್ರದಿಂದ ವಾಹನ ಬರ್ತಾರೆ, ಈ ಕಡೆ ಯಾದವಾಡ ಸರ್ಕಲ್ ನಿಂದ ಕೂಡ ವಾಹನಗಳು ಬರ್ತವೆ, ಈ ಕಡೆ ಎಡ್ಡಳ್ಳಿ ಇಂಗಳಿಗೆ ಕೂಡ ಇಂದ ವಾಹನಗಳು ಬರ್ತವೆ, ಈ ಕಡೆ ರನ್ ಸರ್ಕಲ್ ಇಂದ ವಾಹನ ಕೂಡ ಬರ್ತಿದ್ದಾವೆ. ಈ ನಡುವೆ ಈ ಕಡೆ ರನ್ ಸರ್ಕಲ್ ಬರೋರು, ಈ ಕಡೆ ಯಾದವಾಡ ಸರ್ಕಲ್ ಬರೋರು, ಈ ತರನಾಗಿ ಟ್ರಾಫಿಕ್ ಆಗ್ತಾ ಇದೆ. ಈಗಾಗಲೇ 2-3 ಕೂಡ ಇಲ್ಲಿ ಆಕ್ಸಿಡೆಂಟ್ ಆಗಿದೆ.
ಬೈಕ್ ಸವಾರರಿಗೆ ಮತ್ತು ಕಾರ್ ಸವಾರರಿಗೆ ಮುಂದಿನಿಂದ ಅದ್ಯಾವ ವಾಹನ ಬರ್ತಿದೆ ಅಂತ ಕಣ್ಣಿಗೆ ಕಂಡು ಬರದ ಹಾಗಾಗಿದೆ. ಯಾಕಂದ್ರೆ ಡಿವೈಡರ್ ಹೈಟ್ ದೊಡ್ಡದಾಗಿದ್ರಿಂದ ಸಾಕಷ್ಟು ಅಪಘಾತಗಳು ಈ ರಸ್ತೆಯಲ್ಲಿ ನಡೆಯುತ್ತಿವೆ.
ನಮ್ಮ ಜೊತೆಲೆ ಈ ಸ್ಥಳದಲ್ಲಿರುವಂತಹ ಸ್ಥಳೀಯರು ಇದ್ದಾರೆ, ಅವರು ಏನ್ ಹೇಳ್ತಾರೆ ಕೇಳೋಣ. ಸರ್, ಇಲ್ಲಿ ಬಹಳ ದಿನಗಳಿಂದ ರೋಡ್ ಆಗಬೇಕು ಅನ್ನೋದು ಆಸೆ ಇತ್ತು, ಆದರೆ ಡಬಲ್ ರೋಡ್ ಆಗಿದೆ, ಆದ್ರೆ ಇಲ್ಲಿ ಆಕ್ಸಿಡೆಂಟ್ ಬಹಳ ಆಗ್ತಿದೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್ ನೀವು?
ಸರ್, ರೋಡ್ ಆಗಿದ್ದ ಬಗ್ಗೆ ನಾವು ಭಾಳ ಖುಷಿ ಇದೆ. ಈ ರೋಡ್ ಆಗಿರೋದ್ರಿಂದ ಭಾಳ ಎಲ್ಲರಿಗೂ ಒಳ್ಳೆಯದಾಗಿದೆ. ಅದರ ಜೊತೆಗೆ ಇದು ರನ್ ಸರ್ಕಲ್ ಎಷ್ಟು ಬ್ಯುಸಿ ಆಗಿರ್ತೈತೆ ಅಷ್ಟು ಬ್ಯುಸಿ ಆಗಿರ್ತಕ್ಕಂಥ ಸರ್ಕಲ್ಲು. ಈ ಸರ್ಕಲಲ್ಲಿ ಪ್ರತಿದಿನ ಭಾಳ ವಾಹನಗಳು ಓಡಾಡೋದು ಮತ್ತು 4 ರಸ್ತೆ ಕೂಡಿರೋದ್ರಿಂದ ಇಲ್ಲಿ ಅಪಘಾತಗಳು ಹೆಚ್ಚು, ಪ್ರತಿದಿನ ನಾವು ಅಪಘಾತಗಳನ್ನ ನೋಡ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮದು ವಿನಂತಿ ಏನಂದ್ರೆ, ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ವಿನಂತಿ ಏನಂದ್ರೆ, ಇಲ್ಲಿ ಇದನ್ನು ನೋಡಿ ತಾವು ಪರಿಶೀಲಿಸಿ ಮತ್ತು ಇದನ್ನು ರೋಡ್ ಬ್ರೇಕ್ ಹಾಕಿದರೆ ಅನುಕೂಲ ಆಗ್ತೈತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಸರ್, ಈಗಾಗಲೇ ಇಲ್ಲಿ ಆ ಕಡೆ ಎಡ್ಡೋಳಿ ಇಂಗಳಿಗೆ ಆಗಿರ್ಬೋದು, ಈ ಕಡೆ ಬಸ್ ಸ್ಟ್ಯಾಂಡಿಂದ ಬರೋ ಬೈಕ್ ಸವಾರರದ ಅಪಘಾತ ಆಗಿದಾವ ಸರ್ ಇಲ್ಲೆಲ್ಲ?
ಬೈಕ್ ಸವಾರ ಅಪಘಾತ ಹೆಚ್ಚು ಕಡಿಮೆ ದಿನಕ್ಕೆ ಒಂದಾರು ಆಗೇ ಆಗ್ತೈತಿ. ಯಾಕಂದ್ರೆ ನಾವು ಮನೆ ಇದೇ ರೋಡಿಗಿರೋದ್ರಿಂದ ನಾವು ದಿನ ಓಡಾಡ್ತಿರ್ತೀವಿ. ಇದು 4 ರಸ್ತೆ ಕೂಡಿರೋದ್ರಿಂದ ಅಪಘಾತಗಳು ಸರ್ವೇ ಸಾಮಾನ್ಯ ನಡೀತಾನೆ ಇರ್ತಾವೆ. ದಯವಿಟ್ಟು ಅದೇ ನಮ್ಗೆ ವಿನಂತಿ ಏನಂದ್ರೆ, ರೋಡ ಮಾಡಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತೀವಿ. ಅದ್ರ ಜೊತೆಗೆ ಇದನ್ನೊಂದು ಸರ್ಕಲ್ಗೆ ರೋಡ್ ಬ್ರೇಕ್ ಹಾಕೋದ್ರಿಂದ ನಮಗೆ ಒಳ್ಳೇದಾಗ್ತೈತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಇನ್ನು ಅಟ್ಲೀಸ್ಟ್ ಡಿವೈಡರ್ ಗ್ಯಾಪ್ ಇದ್ದಲ್ಲಿ ರೋಡ್ ಬ್ರೇಕ್ಗಳನ್ನ ಅಳವಡಿಸಬೇಕು. ಆದ್ರೆ ಎಲ್ಲೂ ರೋಡ್ ಬ್ರೇಕ್ಗಳಿಲ್ಲ. ಹೀಗಾಗಿ ಕಾತರಕಿ ರಸ್ತೆಯ ಬೈಪಾಸ್ ಬಳ್ಳೂರು ಆರ್ಸಿಯಿಂದ ಮುಧೋಳ ರನ್ ಸರ್ಕಲ್ ವರೆಗೂ ಎಲ್ಲೂ ಹಂಪ್ಗಳೇ ಇಲ್ಲ. ವಾಹನ ಸವಾರರು ಅತಿ ವೇಗವಾಗಿ ಬಂದ್ಬಿಡ್ತಾರೆ. ಇದರಿಂದ ಸಾಕಷ್ಟು ಪಾದಚಾರಿಗಳು ಮತ್ತು ಬೈಕ್ ಸವಾರರು ಅಪಘಾತಕ್ಕೆ ಈಡಾಗ್ತಿದ್ದಾರೆ.
ಅಂದ್ರೆ ವಾಹನ ಕೂಡ ಒಂದಕ್ಕೊಂದು ಡಿಕ್ಕಿ ಹೊಡೆಯುವ ಸಂಭವ ಕೂಡ ಇಲ್ಲಿ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ಈ ಕಡೆಯಿಂದ ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಸ್ಗಳಾಗಿರ್ಬೋದು, ಈ ಕಡೆ ಯಾದವಾಡಿಯಿಂದ ಬರುವಂಥ ಬಸ್ಗಳಾಗಿರ್ಬೋದು, ಈ ಕಡೆ ಬೈಕ್ ಸವಾರರು ಕೂಡ ಹೆಚ್ಚಾಗಿ ಇಲ್ಲಿ ಸಂಚರಿಸ್ತಾರೆ. ಇದ್ರ ಮಧ್ಯದಾಗಿ ಜನಗಳು ಕೂಡ ಇಲ್ಲಿ ಸಂಚರಿಸುವುದು ಸರ್ವೇ ಸಾಮಾನ್ಯವಾಗಿದೆ. ಸಣ್ಣ ಸಣ್ಣ ಮಕ್ಕಳಾಗಿರ್ಬೋದು, ಹಾಗೆ ವೃದ್ಧರು ಆಗಿರ್ಬೋದು, ಹೀಗೆ ಈ ರೋಡಲ್ಲಿ ಸಂಚರಿಸೋದು ತುಂಬಾನೇ ಕಷ್ಟಕರ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಇಲ್ಲಿನ ಟ್ರಾಫಿಕ್ ಬಹಳ ಕಿರಿಕಿರಿ ಉಂಟು ಮಾಡಿದೆ. ಒಂದು ರೋಡ್ ಬ್ರೇಕ್ ಹಾಕಿದ್ರೆ ಅನುಕೂಲ ಆಗುತ್ತೆ.
ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಡಿವೈಡರ್ ಬಗ್ಗೆ ಹಂಪ್ಗಳನ್ನ ಮತ್ತು ಜೀಬ್ರಾ ಕ್ರಾಸ್, ರೋಡ್ ಲೈನ್ಸ್, ಸಿಗ್ನಲ್ಗಳನ್ನ ಅಳವಡಿಕೆ ಮಾಡಿದ್ರೆ ಒಳ್ಳೆಯದ್ದು.
ಕ್ಯಾಮ್ರಾ ಪರ್ಸನ್ ಶಂಕರ್ ಪಾಟೀಲ್ ಜೊತೆ Avinash Koshti, Run TV Mudhol.
Run TV news, Mudhol.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಮಾನ್ಯತೆ ಪಡೆದ ಮುಧೋಳದ ಸಹರಾ ಐಟಿಐ ಸಂಸ್ಥೆ ಕಳೆದ 16 ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಎಲೆಕ್ಟ್ರಿಷಿಯನ್ ಮತ್ತು ಫಿಟ್ಟರ್ ಕೋರ್ಸ್ಗಳ ಯಶಸ್ವಿ ತರಬೇತಿ ನೀಡುತ್ತಿದೆ. ಇದೀಗ 2023ನೇ ಸಾಲಿನ ಐಟಿಐ ಪ್ರವೇಶಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ 2 ಟ್ರೇಡ್ಗಳಲ್ಲಿ 8 ಯೂನಿಟ್ ಹೊಂದಿದೆ. ಜರ್ಮನಿಯ ಎನ್ಐಎಂಐ ಶೈಲಿಯಲ್ಲಿ ನುರಿತ ಅನುಭವಿ ಶಿಕ್ಷಕರಿಂದ ಬೋಧನೆ, ಸುಸಜ್ಜಿತವಾದ ಕಟ್ಟಡ, ಹೈಟೆಕ್ ವರ್ಕ್ಶಾಪ್ ಮತ್ತು ಕಂಪ್ಯೂಟರ್ಸ್, ಎಲೆಕ್ಟ್ರಿಷಿಯನ್, ಫಿಟ್ಟರ್ಗಳ ಪ್ರಾಯೋಗಿಕ ಪ್ರತ್ಯೇಕ ಲ್ಯಾಬ್ಗಳು, ಇಂಡಸ್ಟ್ರಿಯಲ್ ವಿಸಿಟ್ ಮತ್ತು ಸ್ಪೋರ್ಟ್ಸ್ಗೆ ಪ್ರೋತ್ಸಾಹ, ಇಂಡಿಯನ್ ಆರ್ಮಿಯ ಅಗ್ನಿಪಥ್, ಅಗ್ನಿವೀರ್ ನೇಮಕಾತಿಯಲ್ಲಿ 40% ಗ್ರೇಸ್ ಅಂಕಗಳು, ಸರ್ಕಾರಿ, ಅರೆ ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರಗಳಲ್ಲಿ ಉದ್ಯೋಗಕ್ಕೆ ತರಬೇತಿ. ಉಜ್ವಲ ಭವಿಷ್ಯಕ್ಕಾಗಿ ಸಹರಾ ಐಟಿಐಯಲ್ಲಿ ನಿಮ್ಮ ಹೆಸರು ನೋಂದಾಯಿಸಿ. ಸಹರಾ ಐಟಿಐ ಸಂಸ್ಥೆ, ಬಜಾಜ್ ಶೋರೂಮ್ ಹಿಂದ್ಗಡೆ, ಬಸವನಗರ, ರನ್ನ ಸರ್ಕಲ್ ಹತ್ತಿರ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.